ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ನೈಂಟಿ ಕುಡಿದಿರಂತ.
ಇವತ್ತು Ballari ನಗರದ ಸಾರ್ವಜನಿಕರು ಹೊಸ ವರ್ಷದ ಸಂಭ್ರಮ ಸಂಭ್ರಮಾಚರಣೆ ಮಾಡುವ ನೆಪದಲ್ಲಿ ಹಲವಾರು ಜನರು ಬೈಕ್ ಹಾಗೂ ವಾಹನಗಳ ಸವಾರರು ಕುಡಿದು ಬಿಟ್ಟು ತಮ್ಮ ಸುರಕ್ಷತೆಗಾಗಿ ಏನು ಧಕ್ಕೆಯನ್ನುಂಟು ಮಾಡುವಂತ ಸಂಭವ ಇರುವಂತಹ ವಾಹನಗಳನ್ನ ಸಂಶಯಿತ ವ್ಯಕ್ತಿಗಳನ್ನ ಇವತ್ತು ಚಾಲಕರನ್ನ ಆ, ನಮ್ಮ ಡ್ರಂಕ್ ಅಂಡ್ ಡ್ರೈವ್ ಮಾಡಿದ ಬಗ್ಗೆ ಚೆಕ್ ಮಾಡ್ತಾ ಇದೀವಿ. ಯಾರು ಮದ್ಯಪಾನ ಮಾಡಿ ಮದ್ಯದ ಅಮಲಿನಲ್ಲಿ ವಾಹನ ಚಲಾಯಿಸ್ತಾ ಇದಾರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾ ಇದೀವಿ. ಯಾರು ಮದ್ಯಪಾನ ಮಾ- ಮಾಡಿಲ್ಲ ಅಂತಂದ್ರೆ ಅವ್ರನ್ನ ಬಿಟ್ಟು ಕಳಿಸ್ತಾ ಇದೀವಿ, ಅದು ಪರಿಶೀಲನೆ ಮಾಡ್ತಾ ಇದೀವಿ.
ಇಲ್ಲಿವರೆಗೂ ಎಷ್ಟಾಗಿದ್ದಾವೆ ಸರ್?
ಸುಮಾರು ಈಗ ಆ, ಹನ್ನೊಂದು ನಲವತ್ತೈದು ಸುಮಾರಿಗೆ ಸುಮಾರು ಹದಿನೈದು ಕೇಸನ್ನ ಇವತ್ತು ಆ, ಏನು ಮದ್ಯಪಾನ ಮಾಡಿ ವಾಹನ ಚಲಾ ಮಾಡ ಚಲಾವಣೆ ಮಾಡ್ತಿರುವಂತಹ ಒಂದು ಚಾಲಕರನ್ನ ಹಿಡಿದು ಬಿಟ್ಟು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಂಡಿದ್ದೀವಿ ಮತ್ತು ವಾಹನಗಳನ್ನು ಸಹ ಜಪ್ತಿ ಮಾಡಿದ್ದೀವಿ. ವಾಹನ ಚಲನ ಚಲಾವಣೆ ಮಾಡ್ತಿರೋದು ಕಂಡು ಬರ್ತಾ ಇದೆ. ಇನ್ನು ಕೆಲವರು ಹಿರಿಯರಿದ್ದಾರೆ, ಕೆಲವರೆಲ್ಲ ಹೊಸ ವರ್ಷದ ಆಚರಣೆಯನ್ನ ತಮ್ಮ ಕುಟುಂಬ ಸಮೇತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂತವ್ರದ್ದು ಚೆಕ್ ಮಾಡಿದೀವಿ. ಆದ್ರೂ ಆ, ಅಂತಹ ಒಂದು ಯಾವುದೇ ಆ, ಕೆಲವರಲ್ಲಿ ಕ- ಮದ್ಯದ ಮದ್ಯವನ್ನು ಕುಡಿದ ಬಗ್ಗೆ ಯಾವುದು ಕಂಡು ಬರ್ತಾ ಇಲ್ಲ. ಆ, ಈ ಒಂದು ನೆನ್ಪಿಟ್ಕೋಬೇಕು ಎಲ್ಲ ಸಾರ್ವಜನಿಕರು, ತಮಗಾಗಿ ತಮ್ಮ ಕುಟುಂಬದ ಸದಸ್ಯರು, ತನ್ನ ಹೆಂಡತಿ, ಮಕ್ಕಳು, ತಂದೆ ತಾಯಿಯವರು ಎಲ್ಲರೂ ಕಾಯ್ತಾ ಇದ್ದಾರೆ ತಮ್ಮ ಬರುವಿಕೆಗಾಗಿ. ದಯವಿಟ್ಟು ಯಾವುದೇ ಒಂದು ಆಲ್ಕೋಹಾಲ್ ಅನ್ನ ಸೇವನೆ ಮಾಡದೆ ಸುರಕ್ಷಿತವಾಗಿ ವಾಹನವನ್ನು ಚಲಾಯಿಸ್ಕೊಂಡು ಹೋಗಿ ತಮ್ಮ ಮಕ್ಕಳನ್ನ ಮತ್ತು ಕುಟುಂಬ ಸದಸ್ಯರನ್ನ ದಯವಿಟ್ಟು ಯಾವುದೇ ಒಂದು ದುಃಖಕ್ಕೆ ಈಡ್ ಮಾಡಬೇಡಿ ಅಂತ ಹೇಳಿ ಕೇಳ್ಕೊಳ್ತಾರೆ. ಎಲ್ಲರೂ don't drink and drive, stay safe.
ತಿಮ್ಮಪ್ಪಣ ಸೈಡಿಂದ ತಿಮ್ಮಪ್ಪಣ.
ಇದನ್ನ ಸ್ವಲ್ಪ ಸ್ಲೋ ಓದಿ,
ಇನ್ನೊಂದ್ ಸ್ವಲ್ಪ ಸ್ವಲ್ಪ ವೇಟ್ ಮಾಡಿ, ಒಳಗೆ ಇಟ್ಕೊಳ್ಳಿ. ಟೆನ್ ಸೆಕೆಂಡ್ ಗ್ಯಾಪ್ ಬಿಡ್ಲಿದ್ದಾಗ ಈ ಪೈಪ್ ಒಳಗೆ ಅಷ್ಟೇ ಹೋಗ್ಬೇಕು ಉಸಿರು, ಹೊರಗೆ ಬರಬಾರ್ದು ಸೈಡಿಂದ. ಅರ್ಥ ಆಯ್ತಾ? ಊದಿ ಊದಿ ಊದಿ, ನಾ ಹೇಳೋವರೆಗೂ ಊದ್ಬೇಕು.
ಹೊರಗಡೆ ಓದ್ಬೇಕು, ಬ್ಲೋ ಮಾಡ್ಬೇಕು, ಹೊರಗಡೆ ಓದಿ,
ಊದ್ರಿ, ಊದು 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 ಊದು.
ಹೊರಗಡೆ.
ಏ ಪೈಪ.
ಒಳಗಿಟ್ಕೊ. ನಾ ಹೇಳೋವರೆಗೂ ಊದ್ಬೇಡ, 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 ಸುಮ್ಮನೆ ಇರು. ನಾನು ಹೇಳಿದ್ಮೇಲೆ ಊದ್ಬೇಕು. ಗ್ಯಾಪ್ ಬಿಡ್ಬಾರ್ದು, ಉಸಿರು ಹೊರಗೆ ಬರ್ಬಾರ್ದು, ಪೈಪ್ನಾಗ ಅಷ್ಟೇ ಹೋಗ್ಬೇಕು ಉಸಿರು. ಊದು ಊದು ಊದು, ಹಂಗೆ ಊದು, ಹಂಗೆ ಊದು, ಹಂಗೆ ಊದು. ಬೇಡ ಸರ್, ನಿಧಾನಕ್ಕ.
ಕುಡ್ದಿರಾ?
ಬಂತ ಇಲ್ಲ.
ನೋಟಿಸ್ ಕೊಡಂತ ಆಮೇಲೆ.
ನಿಮ್ಗೆ ಯಾರಿಗೇನು ಕರಿಬೋದು ಮಕ್ಕಳು, ನಾವೇ ಚೆಕ್ ಮಾಡೋದು ಮಾಡ್ತೀವಿ ನೋಡು.
ಮೊಹಮ್ಮದ್ ಸರ್. ಹಂಗಲ್ಲ, ಬಾಯಿ ಒಳಗೆ ಇಟ್ಕೋಬೇಕು.
ಅಲ್ಲ ಅಲ್ಲ, ಬೇಡ, ಹಿಂಗ್ ಇಟ್ಕೊಳ್ಬಿಡಿ, ಹಿಂಗ್ ಇಟ್ಕೊ ಹಿಂಗೆ. ಹಂಗಲ್ಲ ಹಂಗಲ್ಲ, ತಪ್ಪು ತಪ್ಪು.
ಗಾಡಿ ಗಾಡಿ
ಗಾಡಿ ಇಲ್ಲ ಸರ್, ಗಾಡಿ ಅಂತ ಗಾಡಿ ಅಂದ್ರೆ ನಾನು ಏನ್ ಮಾಡ್ತೀನಿ? ಗಾಡಿ ತಗೊಂಡು ಹೋಗೋರು ಹೋದ್ರು.
ಗಾಡಿ
ಎಲ್ಲಿಲ್ಲ ಸರ್, ಗಾಡಿ ಇಲ್ಲ ಸರ್ ಅಂದ್ರೆ ಮತ್ತೆ ಅವ ಅಲ್ಲಿದ್ದ ಹೇಳ್ತೀವಿ ಅದೇ. ಗಾಡಿ ಇಲ್ಲ ಸರ್, ನೋಡ್ರಿ ಎಲ್ಲಿ ಗಾಡಿ ನನ್ ಕೂಡ ಗಾಡಿ
ಸರ್, ಮೊಹಮ್ಮದ್ ಸರ್, ಗಾಡಿ ಇಲ್ಲ.
ಗಾಡಿ ಇಲ್ಲ ಸರ್.
ಹೇಗೆ ಇಟ್ಕಪ್ಪ?
ಮೊಬೈಲ್ ಮೊಬೈಲ್ ಕೊಡ್ರಿ
ಮತ್ತೆ ಮೊಬೈಲ್ ತಿರುಗಾಡೋದು ಏನ್ ಮಾಡೋದು ನೀವು?
ಏಯ್.
ಏ, ಇವ್ರ ಫೈನ್ ಆಗಿದ್ದಾನಪ್ಪ.
ಅಲ್ಲಿ ಸಾಬ್ರಿಗೆ ಒಂದ್ ನಿಮಿಷ ಬಾ, ಕಳಿಸ್ತೀವಿ ಗುರುಣ.
ಕೇಕ್ ತರಕ್ ಹೋಯ್ತು.
ನಾವೇನು ಸುಮ್ಮನೆ ಅಲ್ಲ. ನಿಮ್ದು ಓಕೆ ಸರ್, ನೈಂಟಿ ಕುಡಿದಿರ ಅಂತ.
ಕೇಕ್ ತರಕ್ ಹೋಯ್ತು ಅಯ್ಯಮ್ಮವ ಮೊಮ್ಮಕ್ಳಿಗೆ ಕೇಕ್ ತರಕ್.
ಬಾ, ಬರ್ರಿ, ಬಾ ಅಣ್ಣ, ಈ ಕಡೆ ಬಾ ಅಣ್ಣ. ಈ ಕಡೆ ಬನ್ನಿ. ಅಲ್ಲ, ಗಾ- ಗಾಡಿ ಸೈಡ್ ಆ ಕಡೆ ಹಿಂಗೆ. ಗಾಡಿ. ಆಯ್ತು, ಈ ಕಡೆ ಬನ್ನಿ.
ಬೈಕ್ ಏ ಬರಪ್ಪ ಯಪ್ಪ.
ಸರ್, ಇಪ್ಪತ್ತು ನಿಮಿಷ ಆಯ್ತಾ ಮೊಮ್ಮಕ್ಕಳ ಕೇಕ್ ಸರ್.
ಏ ಮೊಮ್ಮಕ್ಕಳೆಲ್ಲ ಯಾಕ ನಡಿ.
ಇಲ್ಲ ಇಲ್ಲ ಸರ್, ಆಯ್ತು ಆಯ್ತು ಆಯ್ತು.
ಒಂದ್ ಸೆಕೆಂಡ್.
Record on.
ಊದು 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 ಊದು. ಏ ಊದು ಮಾರಾಯ.
ಓದಿಯ ಸರ್?
ಏ ನೀನ್ ಹಂಗ ಹಂಗ ಉಸಿರು ಬಿಡ್ಲಂಗ್ ಕುಡಿತಿಯಲ್ಲ ಒಂದ್ ಕ್ವಾಟ್ರ.
ಇಲ್ಲ ಸರ್, ವಯಸ್ಸ. ಏ ಇಲ್ಲ ಸರ್, ಆರ್ಡ್ರ್ ಕೊಡ್ತೀವಿ.
ಅಲ್ಲ ಹೇಳದ ಹಂಗ ಇದು ಇದು.
ಆಯ್ತು ಆಯ್ತು ಆಯ್ತು, ಕರೆಕ್ಟ್ ಸರ್. ನಿಮ್ ದುಡ್ಡು ನೀವು ಮಾಡ್ಬೇಕ.
ಹ್ಞೂ ಜನ.
ನಿದ್ದೆ ಬಿಟ್ಟು ಬಂದೀವಿ ನಾವು ಮಾಡಕ್ ಡ್ಯೂಟಿ.
ಎಲ್ಲ ಮಾಡ್ಲಿ.
ಇಲ್ಲ, ಮಾಡಿ ಮಾಡಿ.
ಪ್ರಕಾಶ್ ಅಣ್ಣ ಬಂದ ನೋಡಿ.
ಆಯ್ತು ಆಯ್ತು.
ಒಂದ್ ಸೆಕೆಂಡ್.
ಉತ್ತಲ್ಲ ಅದು.
ಸೆಕೆಂಡ್ ಅಣ್ಣ.
ಊದು ಅಯ್ಯ.
ಬರ್ವಲ್ ಬರ್ವಲ್ದಣ್ಣ.
ಅಯ್ಯ.
ಇನ್ನೇ ಸರಿನಾ?
ಬಾಯಿ ಇಟ್ಕೊಂಡು ಊದು.
ಊತಂದ್ರೆ ಸರ್ ಜಾಸ್ತಿ ಆದ್ರೆ ಆಯಸ್ ಬರ್ತದೆ.
ಎಲ್ಲಿ ಊದ್ತದೆ ಮರ?
ಹಾ, ಏ ಸರ್ ಹಿಂಗ್ ಮಾಡ್ತಾನೆ. ನಾನು ಇವತ್ತೇ ನಿಮ್ಮ ಫಸ್ಟ್ ಟೈಮ್ ಅಸಲ್ ನಾನು ನನ್ನ ಜೀವನದಾಗ ಲೈಫ್ನಾಗ ಇದೆ ಕೇಕ್ ತರಕ್ ಹೋಗಿದ್ದೆ, ಅದಕ್ಕೆ ನಾನು ಸಿಗಾಕೆ ನೀನು.
ಆಯ್ತಡಿ, ಆ ಸಾರನ್ ಕರಿತೀನಿ ತಡಿ.
ಆಯ್ತು ಆಯ್ತು ಸರ್, ಪರವಾಗಿಲ್ಲ ಪರವಾಗಿಲ್ಲ.
ಹಾ, ಆ ಸಾರ್ ಕರೆದ್ರೆ ಅವ್ರು ಮಾಡ್ತಾರೆ.
ಟೈಮ್ ನನಗೆ ಮೊಮ್ಮಕ್ಕಳು ಫೋನ್ ಮಾಡ್ತಾ ಇದ್ರೆ ನನಗೆ ಅದಕ್ಕೆ ನನಗೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.